ಒಂದು ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥ ನಿಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಪರವಾಗಿ ಮಾತನಾಡಲಿಕ್ಕೆ ನಾನು ಅವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಬಂಧುಗಳೇ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವೆಲ್ಲರೂ ಕೂಡ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಜನರೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದಾರೆ. ನಾನು ಕೂಡ ಬೆಳಗ್ಗೆಯಿಂದ ಎರಡು ಮೂರು ಕಡೆ ಕಾರ್ಯಕ್ರಮಕ್ಕೆ ಹೋಗಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಹೋದ ವರ್ಷನೂ ಕೂಡ ನಾನು ಬಂದಿದ್ದೆ, ಈ ವರ್ಷನೂ ಕೂಡ ನಾನು ಬಂದಿದ್ದೇನೆ. ನನಗೇನಪ್ಪ ಅಂದರೆ, ಇಲ್ಲಿ ಬಹು ಬಹುತೇ ಬಹುತೇಕ ಜನ ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಮೂಲತಃ ನಮ್ಮ ಕ್ಷೇತ್ರದಿಂದ ಬಂದಿರತಕ್ಕಂಥವ್ರು. ಹಾಗಾಗಿ ಅವರ ಸಮಸ್ಯೆಗಳನ್ನು ಬಹುಶಃ ಎಲ್ಲರಿಗಿಂತಲೂ ಕೂಡ ನನಗೆ ಚೆನ್ನಾಗಿ ಅರಿವಾಗಿರ್ತಕ್ಕಂಥದ್ದು, ಗೊತ್ತಿರ್ತಕ್ಕಂಥದ್ದು. ನಾನು ಆ ಕಾರಣಕ್ಕೋಸ್ಕರನೇ ಎಲ್ಲರೂ ಗೊಲ್ಲರು ಗೊಲ್ಲರು ಅಂತ ಹೇಳ್ತಿದ್ರು. ಆದರೆ ಗೊಲ್ಲರಾದರೂ ಕೂಡ ಅದರಲ್ಲಿ ವಿಶಿಷ್ಟವಾದಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡು, ಸಂಸ್ಕಾರವನ್ನು ಇಟ್ಕೊಂಡು ಬೆಳೀತಕ್ಕಂಥವ್ರು ಅಂತ ಹೇಳಿದ್ರೆ ಅದನ್ನು ಕಾಡುಗೊಲ್ಲರು ಅಂತೇಳಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ನಾನು ಹಿಂದೆ ಕಾನೂನು ಮಂತ್ರಿ ಆದಾಗ ಕಾಡುಗೊಲ್ಲರು ಅಂತಕ್ಕಂಥ ಜಾತಿಯನ್ನು ಪಟ್ಟಿಯಲ್ಲಿ ಸೇರಿಸಿ ಆ ಆ ಆ ಜಾತಿಯನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿದ ಪ್ರಯುಕ್ತ ಇವತ್ತು ಹಿಂದೆನೂ ಕೂಡ ಒಂದು ಕಾಡುಗೊಲ್ಲರಿಗೆ ನಿಗಮವನ್ನು ಮಾಡೋದು ಅಂತೇಳಿ ಹಿಂದಿನ ಸರ್ಕಾರದಲ್ಲೂ ಕೂಡ ಪ್ರಸ್ತಾಪ ಆಗಿತ್ತು ಮತ್ತು ಈ ಕ ಈಗಲೂ ಕೂಡ ಆಗಿ ಇವತ್ತು ನಿಗಮನೂ ಕೂಡ ಆಗಿ ಇವತ್ತು ಎಲ್ಲೋ ಒಂದು ಕಡೆಗೆ ಮೌಢ್ಯದಿಂದ ಮೌಢ್ಯದಿಂದ ಜನಗಳನ್ನು ಹೊರಗಡೆ ತರುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿದೆ. ಮೌಢ್ಯ ಅಂದ್ರೆ ಹೆಂಗೆ ಅಂತ ಹೇಳಿದ್ರೆ, ಕಾಯಿ ಈಗ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ನಾವೆಲ್ಲೋ ಒಂದು ಕಡೆಗೆ ಆ ಮೂಢನಂಬಿಕೆಯಿಂದ ಬಿಟ್ಟು ಹೊರಗಡೆಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ಜಾತಿಗಳು, ಎಲ್ಲ ವರ್ಗದವರು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಬದಲಾವಣೆ ಆಗಿದ್ರು ಕೂಡ ಈ ಸಮುದಾಯ ಮಾತ್ರ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ಒಂದು ಕಡೆಗೆ ಶೈಕ್ಷಣಿಕವಾಗಿ ಶಿಕ್ಷಣ ವಂಚಿತರಾಗಿದ್ದಾರೆ ಮತ್ತು ಎಲ್ಲ ಒಂದು ಕಡೆಗೆ ಮೂಢನಂಬಿಕೆಗಳು, ಆ ಮೂಢ ಮೂಢನಂಬಿಕೆಗಳಿಂದ ಹೊರಗಡೆಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಈಗೆಲ್ಲ ಒಂದು ಕಡೆಗೆ ಬೆಂಗಳೂರು ಬಂದ ಬಂದಿರತಕ್ಕಂಥವ್ರು ನೀವು ಸ್ವಲ್ಪ ಉತ್ತಮವಾಗಿದ್ದೀರಿ. ಹಳ್ಳಿಗಳಲ್ಲಿ ಹೋದರೆ ಅದೇ ಸಂಸ್ಕಾರ, ಸಂ ಅದೇ ಸಂಪ್ರದಾಯ, ಇಲ್ಲಿ ಬಂದಾಗ ಮಾತ್ರ ಬದಲಾವಣೆ ಆಗಿದೆ. ಹಾಗಾಗಿ ಇವತ್ತು ಸಮಾಜದ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿಯ ದಿನದಂದು ಎಲ್ಲ ಕಡೆನೂ ಕೂಡ, ಅದರಲ್ಲೂ ವಿಶೇಷವಾಗಿ ಎಲ್ಲ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿರ್ತಕ್ಕಂಥವರೆಲ್ಲರೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಅನೇಕ ಈಗ ಬೆಂಗಳೂರು ಎಷ್ಟು ಬೆಳೀತಾ ಇದೆ ಅಂತ ಹೇಳಿದ್ರೆ, ಈಗ ಒಂದು ಕೋ ಒಂದು ಕೋಟಿ ನಲವತ್ತೊಂದು ಲಕ್ಷ ಜನ ಇದ್ದಾರೆ. ನನಗೆ ಮೊನ್ನೆ ಒಂದು ವರದಿಯನ್ನು ನೋಡ್ತಾ ಇದ್ದೆ. ವರದಿ ನೋಡಿದಾಗ ಈಗ ಎರಡು ಸಾವಿರದ ಮೂವತ್ತಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ಆಗ್ತದೆ ಅಂದರೆ, ಅಂದರೆ ಒಂದು ಕೋಟಿ ಎಂಬತ್ತು ಲಕ್ಷ ಆಗ್ತದೆ ಅಂದರೆ ಇಲ್ಲಿ ತನ್ನಷ್ಟು ತಾನೇ ಏನು ಉತ್ಪತ್ತಿ ಆಗಲ್ಲ. ಎಲ್ಲಿಂದ ಬರಬೇಕು ಜನ ಅಂದರೆ ಶಿರಾ ಕಡೆಯಿಂದಲೇ ಬರಬೇಕು, ಮಧುಗಿರಿ ಕಡೆಯಿಂದಲೇ ಬರಬೇಕು. ಜನ ಇಲ್ಲಿ ಬಂದು ಉದ್ಯೋಗಕ್ಕೋಸ್ಕರ ನೆಲೆಸುವಂಥ ಕೆಲಸವನ್ನು ಮಾಡ್ತಾರೆ. ಅವ್ರು ಬಂದಂಥ ಜನರಿಗೆ ಅವ್ರಿಗೆ ನಮ್ಮೂರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಗೋಪಾಲಯ್ಯನವರು ನಿಮ್ಮನ್ನೆಲ್ಲರನ್ನೂ ಕೂಡ ಈಗ ಹೇಳ್ತಾ ಇದ್ರು ಅವರು, ನಿಮ್ಮದೇನೇ ವ್ಯತ್ಯಾಸಗಳಿದ್ರು ನೀವೆಲ್ಲರೂ ಮರೀರಿ, ರಾಜಕೀಯದಲ್ಲಿ ಏನೇ ಮಾಡ್ಕೊಳ್ಳಿ, ಒಟ್ಟಾಗಿ ಕೆಲಸಗಳನ್ನ ಮಾಡಿ ಅಂತಕ್ಕಂಥ ಮಾತನ್ನು ಕರೆ ಕೊಟ್ಟಾಗ ನನಗೆ ಭಾಳ ಸಂತೋಷ ಆಯಿತು. ಹಾಗಾಗಿ ಆ ಕಾರಣದಿಂದಲೇ ಗೋಪಾಲಯ್ಯನವ್ರನ್ನ ಯಾರೂ ಸೋಲ್ಸೋದಕ್ಕೆ ಸಾಧ್ಯ ಆಗಿಲ್ಲ. ಆ ಆ ರೀತಿಯಾದಂಥ ಒಳ್ಳೆಯ ಹೃದಯ, ಒಳ್ಳೆಯ ಮನಸ್ಸಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿಯನ್ನು ಇವತ್ತು ನೀವು ಪಡೆದಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿ, ನಾವು ಕೂಡ ಭಾಳ ವರ್ಷದಿಂದಲೂ ಕೂಡ ಸ್ನೇಹಿತರು. ನಾವು ನಾವೇನೋ ಈ ಚುನಾವಣೆ ಬಂದಾಗ ಸೋಲ್ಸಕ್ಕೆ ಅಂತ ಬರ್ತೀವಿ, ಇವತ್ತು ಸೋಲಲ್ಲ ಅವರು, ಅದೇ ಒಂದಿರೋ ಪ್ರಾಬ್ಲಮ್. ಇಷ್ಟು ಮಾತ್ರ ಹೇಳಿ ಇವತ್ತು ಭಾಳ ಸಂತೋಷ ನನಗೆ. ಕೆಂಪೇಗೌಡರದ್ದು ಒಂದು ಪ್ರತಿಮೆಯನ್ನು ಕೂಡ ಭಾಳ ಚೆನ್ನಾಗಿ ಅನಾವರಣ ಮಾಡಿದ್ದೀರಿ. ಭಾಳ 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 ಚೆನ್ನಾಗಿದೆ. ನಾನು ಇದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದೀನಿ, ಅದೇ ರೀತಿಯಾಗಿ ಮಾಡಿದ್ದೀರಿ, ಭಾಳ ಸಂತೋಷ ಅಂತಕ್ಕಂಥ ಮಾತು ಹೇಳಿ, ಇವತ್ತು ನಿಮಗೆ ಏನೇ ಈಗ ಈ ಸ ಈ ಸಂದರ್ಭದಲ್ಲಿ ಏನೇ ವಿಚಾರಗಳನ್ನ ಹೇಳಿದ್ರು ಕೂಡ ಅದು ಅಷ್ಟು ಪ್ರಸ್ತುತ ಆಗೋದಿಲ್ಲ. ಆ ಕಾರಣದಿಂದ ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ. ಮಹೇಶ ಕಾಡುಗೊಲ್ಲರ ಸಂಘದ ಅಧ್ಯಕ್ಷನಾಗಿ ಅವರು ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಇವತ್ತು ಹಳ್ಳಿಗಾಡಿನ ಜನಗಳನ್ನ ಸಂಪ್ರದಾಯದಿಂದಲೂ ಕೂಡ ಆ ಮೌಲ್ಯದಿಂದ ಹೊರಗಡೆ ತರ್ತಕ್ಕಂಥ ಪ್ರಯತ್ನಗಳು ಕೂಡ ಮಾಡ್ತಾ ಇರ್ತಾನೆ. ಹಾಗಾಗಿ ಏನೇ ವಿಚಾರ ಆದರೂ ಕೂಡ ಕಾಡುಗೊಲ್ಲರ ಬಗ್ಗೆ ಧ್ವನಿ ಎತ್ತತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಹತ್ರ ಮಾಡ್ತಾರೆ. ಯಾರೇ ಆದರೂ, ಯಾವುದೇ ಪಕ್ಷದವರಾದರೂ ಕೂಡ ಹೋಗಿ ಸಮಸ್ಯೆಗಳನ್ನ ಹೇಳಿ ಬಗೆಹರಿಸುವಂಥ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕ ಮಾಡ್ತಾ ಇದ್ದಾನೆ. ಆದರೆ ಎಲ್ಲ ಒಂದು ಕಡೆ ಬೆಂಗಳೂರಿನಲ್ಲಿ ಈ ಗೊಲ್ಲ ಸಮುದಾಯ ಅಂತಕ್ಕಂಥ ಇದೆ ಅಂತ ಹೇಳಿ ತೋರಿಸುವಂಥ ಕೆಲಸವನ್ನು ಕೂಡ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖೇನ ಇವತ್ತು ನೀವು ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಹೇಳಿ, ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಗೋಪಾಲನವರು ಇದ್ದಾರೆ. ಅದನ್ನ ಅದು ಬಿಟ್ಟದ ಕ್ಷೇತ್ರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನಾನಿದ್ದೇ ಇರ್ತೀನಿ. ಯಾವತ್ತೂ ಕೂಡ ನಿಮ್ಮ ಸಮುದಾಯವನ್ನು ಕೈ ಬಿಡುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಬಹುಶಃ ನಾನು ನೋಡಿರೋ ಮಟ್ಟಿಗೆ ನಾನು ನಾನು ಶಾಸಕರಾಗಿ ಸುಮಾರು ಈಗ ನಲವತ್ತೆಂಟು ವರ್ಷ ಆಯಿತು. ನಲವತ್ತೆಂಟು ವರ್ಷದಲ್ಲಿ ಅನೇಕ ಚುನಾವಣೆಗಳು ನೋಡಿದ್ವಿ. ಇಂಥ ಮುಗ್ಧ ಜನವನ್ನ, ಇಂಥ ಮುಗ್ಧ ಜನರನ್ನ ನಾನು ಇನ್ನೆಲ್ಲೂ ನೋಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಕಾರಣದಿಂದಲೇ ಆ ಕಾರಣದಲ್ಲೇ ನಾನು ಯಾವತ್ತೂ ಕೂಡ ಅವ್ರ ಪರವಾಗಿರ್ತೀನಿ. ಮತ್ತು ನಿಗಮದಿಂದ ಅವ್ರನ್ನ ಎಲ್ಲೋ ಒಂದು ಕಡೆಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹೊರತರತಕ್ಕಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ, ಇವತ್ತು ನೀವು ಬೆಂಗಳೂರಿಗೆ ಬರಲೇಬೇಕು, ಉದ್ಯೋಗಕ್ಕೋಸ್ಕರ ಬರಲೇಬೇಕು, ಇಲ್ಲಿ ನೆಲೆಸಲೇಬೇಕು. ನೀವು ಆ ಇವತ್ತು ಬದಲಾವಣೆ ಆಗುವಂಥ ಕೆಲಸ ಆಗಬೇಕು. ಈಗ ಆಗೋದಕ್ಕೆ ಪ್ರಾರಂಭ ಆಗಿದೆ. ಮೊದಲಿಗೆ ನೋಡಿದಾಗ ಮೊದಲು ನೋಡಿದಾಗ ಇದ್ದಿದ್ದಕ್ಕೂ ಈಗಲೂ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೂ ಸಾಕಷ್ಟು ಬದಲಾವಣೆಗಳು ಆಗಬೇಕು. ನೀವೆಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು, ಶಿಕ್ಷಣವನ್ನು ಕೊಡುವಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಬೆಂಗಳೂರಿಗೆ ಬಂದು ನೀವು ಬದಲಾಗದಲ್ಲೇ ಇದ್ದರೆ ಇನ್ನೆಲ್ಲೂ ಬದಲ ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಭವಿಷ್ಯ ದೇವರು ತಂದುಕೊಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ, ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದ ನಿಮಗೆ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.